ಅದೇ ಊಟ ಮಾಡಿರತ್ತೆ. ಬೇಡ ಕಣವ, ಬೇಡ ಮಾಡಿದ್ನಲ್ಲ. ಬಾಣ ಹೆಸ್ರು ದೇಗದ್ ಬನ್ನಿ, ತಂಗ್ಳ ಹೆಸ್ರು ಬೇಯಿಸ್ ಮಡ್ಗಿವ್ನಿ. ಬೇಡ ಕಣ್ ಮಗ, ಅಯ್ಯಪ್ಪ ನಾನೆಲ್ಲ ಉಂಡಿ ತಿರ್ಗವ ಯವ್ವ ಬೇಡ ಕಣವ. ಏನಾರು ಅಚ್ಚುಕಟ್ಟಾಗಿ ಮಗ ಒಂಚೂರ ಸೊಪ್ಪು ಉಪ್ಪೆಸರು ಮಾಡ್ಕೊಂಡು ಹಿಟ್ಟು ಮಾಡ್ಕೊಂಡು ಉಣ್ಬೇಕು ಅನ್ಸ್ಬಿಡದೆ ಕಣ್ ಮಗ. ಏ ಬಾಣೆ ಹೆಸ್ರು ಬಾಣೆ ಹೆಸ್ರು ಅನ್ಕೊಂಡು ನಮ್ಮನವೇ ಇನ್ನೂ ಒಂದಿಷ್ಟು ಅದೇ ಸಾರು ಅದನ್ನ ಬೇಯಿಸ್ ಮಾಡ್ತೀನಿ. ನಾನು ಭಾವನೆ ಬಂದಿದ್ನಲ್ಲಿ ಸಂಜೆಲಿ ಅಲ್ಲಿ ಬಾಣೆ ಹೆಸ್ರು ಮಾಡಿದ್ರಂತೆ. ಅವನುವೇ ಒಂದು ಟಿಫನ್ ಗಿರಿಲಿ ಬಿಡ್ಸ್ಕೊ ಬಂದಿದ್ದ ಕಣವ ಹೇಳ್ತಿ ಕೈಲಿ. ಅದು ಅದೇ ಅದನ್ನ ಒಂದು ಕಡೆ ಬೇಯಿಸ್ ಮಡ್ಗಿನಿ, ಇನ್ನೊಂದು ಕಡೆ ನಮ್ಮನೆ ಸಾರು ಬೇಯಿಸ್ ಮಡ್ಗಿನಿ. ಅಯ್ಯೋ ಏನು ಮಾಡಗಂಟ ಆಸೆ ಅಷ್ಟೇ ಕಣ್ ಮಗ, ಮಾಡಿದ್ಮೇಲೆ ಒಂದು ಟೈಮ್ ತಿಂದರೆ ಮುಗೀತು, ಇನ್ನು ತಿನ್ನೋಕ್ಕಂತೂ ಆಸೆ ಬರೋಕಿಲ್ಲ. ಹಾಂ ಬಿಡತ್ತಾಗೆ ಹಾಕಿಲ್ಲ ಕಣ್ ಮಗ. ಅದಕ್ಕೆ ಒಂಚೂರ ನೋಡ್ತೀನಿ ಸೊಪ್ಪು ಹೊಲ್ತಕ್ಕೆ ಹೋಗಿ ಒಂಚೂರು ಸೊಪ್ಪನಾರು ಕುಯ್ಕೊ ಬರ್ತೀನಿ, ಇಲ್ಲಾಂದ್ರೆ ನುಗ್ಗೆ ಸೊಪ್ಪು ಬೆಳೆಕಾಳು ಹಾಕೊಂಡು ಅತ್ತಾಗ ಒಂಚೂರು ಉಪಯೋಗ ಮಾಡ್ಕೊಂಡು ಉಣ್ಕೊತೀನಿ ಅತ್ತಾಗೆ. ಹಾಕಿಲ್ಲ. ಅಯ್ಯೋ ನನಗೂ ಒಳ್ಳೆ ಮಕ್ಕ ತೀರ್ದಂಗೆ ಆಯ್ತದೆ ಕಣತೆ ಯಪ್ಪ. ಆಯ್ಕಿಲ್ಲ ನನಗೂ ಬಾಣೆ ಹೆಸ್ರು ಅಷ್ಟು ಹಿಡಿಯಕ್ಕಿಲ್ಲ ಕಣತೆ. ಏನೇ ಆದ್ರೂ ಮಾಡಗಂಟ ಆಸೆ ಅಷ್ಟೇ. ಯಾಕೆ ಊರಿಗೆ ಹೋಗ್ನಿಲ್ವವ, ಅದಕ್ಕೆ ಸಡನ್ನಾಗಿ ಬಂದ್ಬಿಟ್ಟಲ್ಲ. ಅಯ್ಯೋ ಅತ್ತೆ ಏನು ಗೊತ್ತಾ, ಹೋದ್ನ ಹೋಗಿ ಹಬ್ಬ ಎಲ್ಲ ಆಯಿತು. ಈಗ ಸೋಮವಾರ ನಮ್ಮನ್ನು ಮಾಡಕ್ಕಿಲ್ಲ ಬಾಣೆ ಹೆಸ್ರ. ಹಿಂಗೆ ಕಾಯ್ಕಂಡೆ ಕೂತ್ಕೊಂಡಿರ. ಆಮೇಲೆ ಇವರು ಫೋನ್ ಮಾಡಿದ್ರು, ಇಲ್ಲೇ ಒಂದು ಕೆ ಜಿ ತಗೊಳಕಾಯ್ತದೆ ಬಾ ಬಂದ್ಬಿಡು ಅಂತ ಅಂದಿದ್ರ. ಅದು ಯಾಕೆ ಬೇಕು ನಿಮಗೆ ಗೊತ್ತಲ್ಲ ಇವ್ರ ಬುದ್ಧಿ ಹಂಗೆ ಅಂದ್ಬಿಟ್ಟು ಅದಕ್ಕೆ ಇವ್ರ ಸವಾಸ ಸರಿ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ ಕಣತೆ. ಎಲ್ಲ ಹಿಂಸೆ ಮಾಡಿದ್ರು ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅವ್ವರು ಎಲ್ಲ ಇರು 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 ಅಂತ ಹೊಸ ಹಿಂಸೆ ಮಾಡಿಲ್ಲ. ನಾನೇ ತಗಿ ಏನಿರೋದೇ ಅನ್ಕೊಂಡು ಬಂದ್ಬಿಟ್ಟೆ ಕಣತೆ. ಅಯ್ಯೋ ಹಾಕ್ ಮತ್ತೆ ಎಲ್ಲೂ ಮಾಡ್ಕೊ ಉಣ್ತಿರಲ್ಲ ಹಾಕವ. ಅಯ್ಯೋ ನಾನು ಸಂದೆಲೂ ನಮ್ಮ ಮಾದೇವ ಫೋನ್ ಮಾಡಿದ್ದೆ, ಬರೋನತ್ತೆ ಬಂದಿಯತ್ತೆ ಬತ್ತೆ ಅನ್ಕೊಂಡು ಏನು ಓದಿರತ್ತೆ ಈ ಮನೆ ದಿವಸ ಹೋಗಿ ತಿರ್ಗವ ಬಾಣಾಸೆಗೆ ತಿರ್ಗವ ಓದಿರ ಚಂದವ. ಅದಕ್ಕೆ ಓದಿಲ್ಲ. ನಿಮ್ಮ ಮಾವನ ತಂದದೆ ಕಣಪ್ಪ ಮಟನ, ಬೇಡ ನನಗೆ ಇಲ್ಲೇ ಊಟ ಮಾಡ್ತೀನಿ ಹೋಗು ಅಂತ ಅಂದೆ. ತಂದು ಕೊಟ್ಟಿದ್ನಲ್ಲ ಹಾಕವ, ತಂದು ಕೊಟ್ಟಿದ್ನಲ್ಲ ಹಾಕು. ಹೆಂಗೋ ಆಸೆ ಮಾಡ್ತಾರಲ್ಲ ಮಗ, ಇವತ್ತಿನ ಕಾಲದಲ್ಲಿ ಆಸೆ ಮಾಡೋದು ಭಾಳ ಕಮ್ಮಿ ಕಣವ. ಹೆಂಗೋ ಇಷ್ಟು ವಯಸ್ಸಾಗಿದ್ರು ನಮ್ಮ ಅತ್ತೆ ನಮ್ಮ ಮಾವ ಅನ್ನೋದು ಆಸೆ ಅದೇ ಕಣವ. ಮತ್ತೆ ನಿಮ್ಮ ಮನೆ ಜನ ಕೆಲವ ಭಾಳ ಒಳ್ಳೆ ಜನ ನಿಮ್ಮ ಅತ್ತಿಗೆ ಅಲ್ಲಿ ನಿಮ್ಮ ಅಣ್ಣ ಅಲ್ಲಿ. ಇವತ್ತಿನ ಕಾಲದಲ್ಲಿ ಯಾರವ ಅಷ್ಟೊಂದು ಬಾವಣಿಕೆ ಮಾಡೋರು, ಯಾರು ಬಾವಣಿಕೆ ಮಾಡೋರು ಹೇಳು? ಏನೋ ನಿನ್ನ ದೃಷ್ಟಿ ಚೆನ್ನಾಗದೆ ಸುಮ್ಕಿರವ ಹೆಂಗೋ ಏನು ಪರವಾಗಿಲ್ಲ. ಅಯ್ಯೋ ಯಾರು ತಿಂದ್ರು ತಿಪ್ಕೆ ಸುಮ್ಕಿರ್ ಮಗ. ಈಗ ದುಸ್ ದುಸ್ತಿನ ಹತ್ತಿನ ತಿಂದು ಓಡಾಡ್ಬೇಕು. ಇವನು ಬೇರೆ ಅಲ್ಲಿ ಹೋದ್ರಂತಾರೆ ಇದು ಮಾಡ್ಕೊತಾನೆ, ಬೇಡ ಸುಮ್ಕಿರತ್ತಾಗೆ. ಇಲ್ಲೂ ಮಾಡಿದ್ರಲ್ಲ ಇನ್ನೇನು ಏನು ಏನು ಜೋರಾಗಿ ಮಾಡಿದ್ರಂತ ವರ್ಷದೊಳ್ಕ ತಗೊಂಡಿರಂತೆ. ಒಂದು ಒಂದು ಐದು ಕೆ ಜಿ ಮಟನು, ಒಂದು ಐದು ಕೆ ಜಿ ಚಿಕನ್ ತಗೊಂಡು ಜಾಸ್ತಿ ಯಾರಿಗೂ ಹೇಳಿಸಿಲ್ವಂತೆ. ನಮ್ಮ ಅತ್ತಿಗೆ ಕಡೆಯವ್ರು ಒಂದು ಒಬ್ಬ ಹೊಸ ಹೊಸ ಜನಕ್ಕೆ ಹೇಳಿದ್ರಂತೆ. ಮಾಡಲಿ ಸುಮ್ಕಿರ ತಾಯಿ ಪಾಪ ಓಡಾಡ್ಕೊಂಡು ಹೋಟ್ಲು ಪಾಟ್ಲು ಏನೋ ಮಾಡ್ಕೊಂಡು ಕಷ್ಟಪಟ್ಟು ಯಾರು ಮಾಡ್ತಾಳೆ, ಮಾಡಲಿ ಸುಮ್ಕಿರು, ಬದುಕ್ಲಿ ಚೆನ್ನಾಗ್ಯವ. ಅಯ್ಯೋ ಕೆಟ್ರೆ ನೋಡೋಕ್ಕಾಗಿಲ್ಲ ತಾಯಮ್ಮ, ನೀನೇನಾರು ಅನ್ಕೋ ಬದುಕುದ್ರಾರೆ ನೋಡ್ಬೋದು. ಸುಮ್ಮನಿರು, ಹೆಂಗೋ ಅಚ್ಚುಕಟ್ಟಾಗಿ ಚೆನ್ನಾಗಿರ್ಲಿ. ಅಯ್ಯೋ ಅದನ್ನೇ ಅಲ್ವತ್ತೆ ಕೇಳೋದು, ಚೆನ್ನಾಗಿರೋದನ್ನೇ ಅಲ್ವಾ ಕೇಳೋದು, ಹೆಂಗೋ ಚೆನ್ನಾಗಿರ್ಲಿ ಅಂತಾನೆ ಆಸೆ ಮಾಡೋದು. ಚೆನ್ನಾಗಿರ್ಲಿ ಅವ್ವ. ತಡೀಲಿ ಒಂದು ಒಂಚೂರು ಹೋಯ್ತೀನಿ, ಒಂಚೂರು ಸೊಪ್ಪು ಕುಯ್ಕೊ ಬರ್ತೀನಿ. ನಿಮ್ಗೆ ಏನಾರು ಬೇಕಾ? ಹ್ಞೂ ಒಂಚೂರು ಕುಯ್ಕೊ ಬಂದ್ರತೆ, ಇಲ್ಲೇ ಮಾಡ್ತೀನಿ ಬರೋಗಿ ಉಪೇಸ್ರೆ. ಇಲ್ಲೇ ಅವರೆಕಾಳು ಹುರ್ತಾಕಿ ಉಪೇಸ್ರ ಮಾಡ್ತೀನಿ. ನಾವು ನೀವು ಊಟ ಮಾಡಕ್ಕಾಯ್ತದೆ ಬೇಕಾದ್ರೆ ಬಾಡ್ನೆಸ್ರ ಅವ್ರು ಉಣ್ಕೋತಾರಂತೆ. ಅಯ್ಯೋ ಒತ್ತೋದ್ಕು ಅದೇ ಒಂದು ಕೆಲಸ ನಿಂತವೇ ಇಸ್ಕೊತೀನಿ. ನೀನು ಮಾತ್ರ ನಮ್ಮನೆ ಒಂದು ಗುಳ ಒಂದು ಗಳಸ್ ನೀರನ್ನು ಕುಡಿಯೋಕಿಲ್ಲ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರತ್ತೆ ಇದೆ ಕಂತೀರಿ. ನಿಮ್ಮನೆ ಊಟನೇ ಮಾಡಿಲ್ಲ ಹಂಗಾರೆ ನಾನು. ಇದು ಬೇರೆ ಮನೆ ನಿಮ್ಮ ಮನೆ ಬೇರೆಯೇ, ನಾನು ಯಾವತ್ತೂ ಅದು ಬೇರೆ ಇದು ಬೇರೆ ಅನ್ಕೊಂಡಿಲ್ಲ ಕಣವ. ಅದು ಉಣ್ಬೇಕು ತಾನೆ ತಿನ್ಬೇಕು ತಾನೆ. ಆಯಿತು ಸುಮ್ಕಿರತ್ತೆ, ಏನು ಇದು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಬೇರೆ ಇಲ್ಲಿ ಬೇರೆ. ಸರಿಯವ ತಡೀಲಿ ಮತ್ತೆ ಹೊಲ್ತ ಕೊಟ್ಟು ಬರ್ತೀನಿ. ಹ್ಞೂ ಓಟ್ ಬರಾಗತ್ತೆ ಓ ಬರಾಗಿ. ಲಾ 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 ಹಲೋ ಹಲೋ, ಏನು ಮಾಡ್ತಾ ಇದೀಯವ? ಏನಿಲ್ಲ ಕತೆ ಹೇಳವ, ಕೂತಿದ್ದೆ ಕಣ. ಊಟ ಮಾಡ್ದೆ ಇಷ್ಟು ಹೊತ್ತಿಗೆ? ಈಗ ಎಷ್ಟೊತ್ತಾಗಿರೋದು? ಒಂಬತ್ತು ಗಂಟೆ ಆಗಿಲ್ವಾ? ಆಗಿರೋದೇನೋ. ಅದಕ್ಕವ ಅದಕ್ಕೆ ಬರ್ನಿಲ್ಲ ನೀನು? ಆ ಅದಕ್ಕವ ಏ, ಇಲ್ಲೇ ಮಾಡೋದು ಅನ್ಕೊಂಡು ಆ, ಬೇಡ ಅಂದ್ರು ಕಣವ. ಇಲ್ಲೇ ಮಾಡಕ್ಕಾಯ್ತದೆ ಬಿಡು, ಅಲ್ಲಿಗೆ ಅನ್ಸತ್ತೀವಿ ಏನು ಹೋಗುವೆ ಅಂತ. ಅಯ್ಯೋ ಹಾಕು. ಬರ್ದ ಹೋದ್ರೆ ಸರಿ ಕನ್ ಸುಮ್ಕಿರಿ ಇಲ್ಲಿ ಜನಗಳಿಗೆ. ನೀನು ಬರ್ದ ಹೋದ್ರೆ ಸರಿ ಕನ್ ಸುಮ್ಕಿರಿ. ಯಾಕವ ಏನಾಗಿದೆ ನಿನಗೆ? ನನಗೇನಾಗ್ಬೇಕನೇ ಮತ್ತೆ ಇದೇ ನಿಂಗಂತ ಇದೀ ನೀನು? ಅಲ್ಲ, ನಾನು ಮಗ ನೆನೆ ದಿವಸ ಮಾದೇವನ್ಗೆ ಇಲ್ಲ ಮಗ ಹೋಗಿ ಅತ್ತೆ ಕರ್ಕ ಬಂದ್ಬಿಡ್ಲ ಆ, ಅಂತ ಅಂದ. ಇಲ್ಲ ಕೊಟ್ಬಿಟ್ಪ ಅಂತ ಅಂದೆ. ಬಾಡ ಐದು ಕೆ ಜಿ ತಗೊಂಡಿದ್ರು ಮಟನ್ ನಮ್ಗೆ. ಯಾರ್ಯಾರು ಹೇಳ್ಕೊಂಡಿದ್ಲು ಅವ್ರ ಕಡೆ ಒಳಗೆ. ಸರಿಯಾ, ನೀ ಹೇಳ್ಕೊಂಡಿದ್ಲಲ್ಲ ಅಂದ್ಬಿಟ್ಟು ಆ, ನಾನು ಏನು ಬರೋಕಿಲ್ಲ ಅಂದ್ಲಲ್ಲ ಎಸದಿ. ಫೋನ್ ಮಾಡಿದಾಗ ನಿನ್ನ ಗಂಡ ಎತ್ತಿತ್ತು, ಕರ್ಕ ಬರೋಕಿಲ್ಲ ಅಂತಲ್ಲ ಅಂದ್ಬಿಟ್ಟು ಒಂದು ಕೆ ಜಿ ಒಂದುವರೆ ಕೆ ಜಿ ಅಷ್ಟು ಬಾಡ ಸುಂಡಿಸ್ಕೊಂಡು ತಗೊಂಡು ಕೊಟ್ಬಿಟ್ಟು ಬರ ಅಂದರೆ ಆಯ್ಕಿಲ್ಲ ಅಂತಾನಲ್ಲ ನನ್ನ ಮಗ. ನೀನು ಮಾದೇವ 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 ಅಂತ ಎಲ್ಲಕ್ಕೂ ಕೋರ್ಕತಿಯೇ. ಆ ನೋಡಿ ಯಾವ ಥರ ಬುದ್ಧಿ ಕಲ್ತವನೇ ಅಂದ್ಬಿಟ್ಟು ಹಿಂಗೆ ಬುದ್ಧಿ ಕಲಿಯೋದು. ತಲೆ ಕೆಟ್ಟೋಗಿದ್ದವ ನಿನಗೆ? ಅದಕ್ಕವ ಮತ್ತೆ ಇನ್ನೇನು ಇನ್ನೇನೇನು ಫೋನ್ ಮಾಡಿದ, నేನೇನು ಫೋನ್ ಮಾಡಿದ ಸಂಜೆಲುವೆ ಅತ್ತೆ ಬಂದು ಕರ್ಕ ಬರ್ತೀನಿ ಕಣತ್ತೆ ಅಂದ. ಅಡುಗೆ ಆಗದೆ ಅಡುಗೆನೂ ತತ್ತೀವಿ ಅಂದಾನೆ. ಇನ್ನೇನು ಅನ್ಬೇಕಾಗಿತ್ತು? ನಾನೇ ಬೇಡ ಅಂತ ಅಂದಿನಿ ಅಂತ ಹೇಳ್ತಲ್ಲ ನಿನಗೆ. ಮಾಡಿದ್ನಾ? ಹ್ಞೂ ಮಾಡಿದ. ನೀನೇ ನಂಗೆ ಅಡಿ ನೀನು ಒಳ್ಳೆ ನಿಂಗೆ ತಲೆ ಕೆಟ್ಟೋಗಿದ್ದದ ನಿನಗೆ. ಓ ತಲೆ ತಲೆ ಕೆಟ್ಟೋಗಿರ್ತಾರ ಅದಕ್ಕೆ ಅತ್ತಿ. ಓ ಸರಿ ಕಂತ ಬಿಡ್ನೆ, ನನಗೆ ತಲೆ ಕೆಟ್ಟೋಗ್ಬೇಕಾ? ಅದೊಂದು ಆಗ್ಬೇಕು ಕಣೆ, ಅದೊಂದು ಬಾಕಿ ಆಗದೆ. ಮತ್ತೆ ಇದೇನವ ಹಿಂಗಡಿಯ ನೀನು? ಅಯ್ಯೋ ಜಗಳ ಗಂಟೆ ಹೆಂಗಳ ಜಗಳ ಆಡಕ್ಕೆ ಸರಿಯಾಗಿದೆ ಬಿಡು ನೀನು. ಒಳ್ಳೆ ಹೆಂಗಾರ್ತಿ ಅಂತ ಆಗಿದೆ ಉಣ್ಕೊಂಡು ಕಾಲ ಕಳೆದ್ ಕಲಿ ನೀನು. ಅದೊಳ್ಳೆ ಚೆನ್ನಾಗಿ ಆಡ್ತೀಯ ಕತೆ. ಅದಕ್ಕೆ ನೆನೆ ಮುನ್ಸ್ಕಟ್ಕೊಂಡಂಗೆ ಆಡ್ತಿದ್ದಂತಲ್ಲ ನೀನು. ಊಟನೂ ಮಾಡ್ದಂಗೆ ಚಂದವ. ಅದಕ್ಕೆ ನಮ್ಮನ್ನ ನಿಷ್ಠುರ ಮಾಡಕ ಕರೆದ್ರು ಕಣವ, ಅತ್ಕೆನೂ ಕರೀತು ಅಣ್ಣನೂ ಕರೀತು. ಮಾದೇವ ಮೂರು ಮೂರು ಸತಿ ಫೋನ್ ಮಾಡ ನೀನು ನಾನು ಬಂದು ಹೊತ್ಕೊಂಡು ಹೋಗ್ಬೇಕಾಗಿತ್ತ. ಇಲ್ಲಿ ನೋಡ್ರಿ ನೀನು ಹಳ್ಳಿ ಮಯ್ಯ ಬೇಡ ನೀನು ಹೋಗೋದು, ಇಲ್ಲೇರು ಇಲ್ಲೇ ಮಾಡ್ಕೊ ಉಣ್ಣದ ಅಂತದೆ. ಇನ್ನು ನಿಷ್ಠುರ ಮಾಡ್ಕೊ ಬಂದ್ಬಿಟ್ಟು ನಾವು ಜಗಳ ಆಡ್ಬೇಕಾಗಿತ್ತ ನಿನ್ಗೋಸ್ಕರವೇ. ಅದಕ್ಕೆ ಅಂಗಡಿಯ ನೀನು ಏನು ಬುದ್ಧಿ ಬೇಡವ ನಿನಗೆ? ಏಯ್ ಅದೇನ ಕಣೆ ಇರತ್ತ ಒಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ನಗ್ನಗಿತ ಇರತ್ ಕರಿ ನೀನು. ಏಯ್ ಇವಳ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು. ಅಯ್ಯೋ ನನ್ಗೇನೆ ಗೊತ್ತು ಫೋನ್ ಮಾಡಿದ ಅನ್ಬಿಟ್ಟು ಹೇಳ್ನಿಲ್ಲ ಕಣವ. ಹೇಳ್ನಿಲ್ಲ ನಿನ್ಗೆ ಅಣ್ಣ ಕುಟ್ಟೆ ಮಧ್ಯಾಹ್ನದಲ್ಲಿ ಮಾಡಿಸ್ದಾಗ ನಿನ್ಗೆ ಅಣ್ಣ ಕೊಟ್ಟು ಮಾತಾಡಿಸ್ತೇವ. ನಿನಗೆ ಫೋನ್ ಮಾಡಿದ ನಂಗೇನು ಗೊತ್ತು? ನಂಗೆ ಗೊತ್ತಿಲ್ಲ ಕಣವ, ಗೊತ್ತಿಲ್ಲ ಕತೆ. ಉಂಡ ತಿಂದ ನೀನು ಎಲ್ಲಿಗೆ ಹೋಗನೆ? ಏನು ಯಾರು ಅಪ್ನಟ್ಟಿದ್ದು ಹೊತ್ಕೊಂಡಿದಾರ? ಮುಚ್ಚವ ಬಾಯ. ಯಾಕೆ ಊಟ ಮಾಡಿ ಅಂತ ರಾತ್ರಿ ನೀನು? ಯಾಕೆ ಊಟ ಮಾಡಿಲ್ಲ ನೀನು ನೆನೆ ದಿವಸ? ಹೊಸಿ ಬೇಜಾರು ಮಾಡ್ಕೊಂಡು ನಿಂತದ್ಕೆ ಏನು ಯಾಕೆ ಹಿಂಗಡಿ ನೀನು? ಏನು ಬುದ್ಧಿ ಇಲ್ವಾ ನಿನಗೆ? ಅಚ್ಚುಕಟ್ಟಾಗಿರತ್ತ ಉಣ್ಕೊ ತಿನ್ಕೊಂಡಿರತ್ ಕಲಿ. ಇವತ್ತಿನ ಕಾಲದಲ್ಲಿ ಯಾವ್ಯಾವ ಥರದಲ್ಲಿ ಏನೇನು ಕಷ್ಟ ಕೊಡ್ತಾವ್ರೆ ಗೊತ್ತಾ? ಗಂಡು ಮಕ್ಳು ಇಟ್ಟಿಕ್ಕಾಗ್ದಾನೆ ಇಟ್ಟಿಕ್ಬೇಕಾದ್ರೆ ಅಂದ್ಬಿಟ್ಟು ಅಲ್ಲಿಗೆ ಇಲ್ಲಿಗೆ ಅಂತ ಸೇರ್ಸ್ಬಾರ್ದಕ್ಕೆಲ್ಲ ಸೇರ್ಸ್ತಾ ಕುಂತವ್ರೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಆಗಿತ್ತ ಉಣ್ಕೊ ತಿನ್ಕೊಂಡಿರತ್ ಕಲಿ ನೀನು. ಅಡವೆ ನೀನು ಅವತಾರವ ಸುಮ್ಮನೆ ನಮ್ಮನೆಕ್ ನಿಷ್ಠುರ ಮಾಡಿದಿ ಅತ್ತಗೆ. ಇದೊಳೆ ಸರಿ ಆಯ್ತು. ನಿನ್ನೆ ನಿಷ್ಠುರ ಮಾಡಕ್ ಬಂದಿದ್ದೆ ನಾನು? ಇದೊಳೆ ಚೆನ್ನಾಗಿ ಮಾತಾಡ್ತೀಯ ಕಣ್ಣೆ ನೀನು? ನಾನೇ ನಿಷ್ಠುರ ಮಾಡಕ್ ಬಂದಿದ್ದೆ ನಿನ್ನೆ? ಓಹ್ ಹೆಂಗಂತಾಳ ನೋಡು, ನಿಷ್ಠುರ ಮಾಡಕ್ ಬಂದ್ಬಿಟ್ಟಿದೆ ಹೇಳು ನಾನು. ದೊಡ್ಡ ಮನ್ಸ್ಕಿತೀಯ.
ಅಯ್ಯೋ ಓಣೆ ಕೈ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಏನು ಒಳ್ಳೆ ಕೈಲಿ ಬೈಲಿ ಅಂತ ಮಾತಾಡಿ ಮ- ಮಗ ನೀನು. ಏನು ಕೈಲಿ ಬೈಲಿ ಅಂತ ಮಾತಾಡಿದ್ರೆ ಹಿಂಗೆ ತಾನೆ ನಿನ್ ಕಿತಾಪತಿ ಅನ್ನೋದು ನಿನ್ನ. ಮಾಡಿದ್ಮೇಲೆ ಅಚ್ಚುಕಟ್ಟಾಗಿ ನಗ್ನಗಿತ ಇರಬೇಕು. ಜಗ್ಲಿ ಮೇಲಿಂದ ಒಳಕ್ಕೆ ನೀವು ಅಂತಲ್ಲ ನೀನು. ಆಮೇಲೆ ಊಟನೂ ಉಣ್ಣಿವಂತಲ್ಲ, ಯಾರ ಮನೆ ಉಂಡವ ನೀನು? ಯಾಕೆ ಹಿಂಗಡಿಯ ನೀನು? ಮನೇಲಿ ನಿಮ್ದೇಗಿರೋದು ಬೇಡವಾ ಅವರು? ಅವ್ರ ಕ ಬಂದಿದ್ರು ಬಿಟ್ಟಿದ್ರು, ಅವ್ರ ಕಡೆಯವರು ಅವ್ರ ಕಡೆಯವರು ಅಂದ್ರೆ ಅವ್ರ ಕಡೆಯವ್ರು ಬೇರೆ ನಿಮ್ಮ ಕಡೆಯವ್ರು ಬೇರೆ. ಬೋರ್ಡ್ ಹಾಕ್ಸ್ಬಿಡು, ನಮ್ಮ ಕಡೆಯವ್ರು ಇವರು ಅವ್ರ ಕಡೆಯವ್ರು ಅವರು ಅಂತ. ಅದಕ್ಕೆ ಯಾವತ್ತೂ ಅವ್ರ ಕಡೆಯವ್ರು ನಮ್ಮ ಕಡೆಯವ್ರು ಅಂತ ಭೇದ ಭಾವ ಮಾಡಿಲ್ಲ. ನಿನ್ನಲ್ಲಿ ಯಾಕೆ ದುರ್ಬುದ್ಧಿ ದುರ್ಬುದ್ಧಿ ಯಾಕೆ ಕಲ್ತಿದ್ದೀ ಹೇಳು? ಹೊಸ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡಿರು. ಇಲ್ಲಿ ಗಂಟನಾರು ನಿನ್ನ ಆಟಗಳು ಆಡಾಯ್ತು, ಇನ್ಮೇಲಾರು ಚೆನ್ನಾಗಿರೋ ನೀನು. ಏನು ಆಟ ಆಡಕ್ಕೆ ಹೋಗಿದ್ದ ನಾನು? ಓ ಏನು ಆಟ ಪಾಠ ಅಂತಿದೆಯಲ್ಲ, ಏನು ನಾನು ಆಡಬಾರ್ದು ಆಟ ಆಡಿನಿ ಕಣೆ, ನಾನೇ ಕಣೆ ಆಡಿರೋದು. ಆಡಬಾರ್ದು ಆಟ ಆಡಿವ್ನಿ ನೋಡಿ ಹಂಗಂತಲ್ಲ ನೋಡು. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಮತ್ತಿನ್ನೇನು ಮತ್ತೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ನನಗೆ ಕೇಳಕ್ ಬಂದಿ ನೀನು, ಫೋನ್ ಮಾಡಿ ನೀನು. ನನ್ನ ತಲೆ ತಿನ್ಬೇಡ ನೀನು, ನನ್ಗೆ ಎಣ್ಣೆ ಬೇಡ ನೀನು ನಿಮ್ಮ ಮನೆ ವಿಷಯವೇ. ಓ ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು, ಒಳ್ಳೆ ಹಂಗಾಡ್ತೀಯ ನೋಡು. ನಿನ್ಗೇನು ಅರೆ ಮಾಡಿದಾರ ಅವ್ರು, ಉಣ್ಕ ತಿನ್ಕೊಂಡು ಸುಮ್ಮನೆ ಇರವ ನೀನು. ಏ, ಆಯ್ತು ಬಿಡವ, ಇರಕ್ಕಿಲ್ಲ ಅನ್ನ ತಿನ್ಕ ಉಣ್ಕೊಂಡು ಇರ್ತೀನಿ ಕಂತ ಬಿಡು. ಇನ್ಯಾರಿಗೂ ಹೋಗಾನೆ, ಇನ್ಯಾರು ಕರ್ದು ಬೌನ್ಸರ್ ನಮ್ಮನ್ನ? ಏನೋ ಬೋ ಒಂದು ಹದಿನೈದು ಸಿರು ಅಂತ ನೀನು ಕರ್ದಿಯೋ ಇಲ್ಲ ಯಾರು ಕರ್ದಾರು? ಬರ್ಬೇಡ ಅಂತ ಅಂದಿ ನೀನು, ಇಟ್ಕೊಂಡಿವಿ ಬರ್ಬೇಡ ಕಣವ ಇರ್ಬೇಡ ಕಣವ ಅಂತ. ಏಯ್ ಸುಮ್ಮನೆ ಚೀಟ ಜಗಳ ತೆಗಿಬೇಡ, ಸುಮ್ಮನೆ ಇರು. ಏ ಬರೀ ಜಗಳ ತೆಗಿದ್ರಲ್ಲ ಯಾಕಂತ ಫಸ್ಟ್ ನೀನು. ಅಲ್ಲ ಅಚ್ಚುಕಟ್ಟಾಗಿ ಮಾಡಿದ್ನ ಕರದ ಮೇಲೆ ನಗ್ ನಗಿತಾ ಉಂಡಿದ್ರೆ ಎಷ್ಟು ಖುಷಿ ಆಗೋದು, ಎಷ್ಟು ಖುಷಿ ಆಗಿರೋದು. ಅದಕ್ಕೆ ಎಷ್ಟು ಬೇಜಾರು ಮಾಡ್ಕೊತು ಗೊತ್ತಾ? ಏನು ಬುದ್ಧಿ ಇಲ್ವಾ ನಿನಗೆ? ಏ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು. ಏ, ಏನಾರು ಮಾಡ್ಕೋವ, ನಮ್ಗೇನು ಏನಾರು ಮಾಡ್ಕೊಳ್ಳಿ. ನಿನ್ಗೆ ಅದೇ ಒಂದು ನಿನಗೆ ಅಭ್ಯಾಸ ಆಗೋಗೋದೆ ಕತೆ ಆಗಲಿ. ನನಗೆ ದೂರಿ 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 ಅದಕ್ಕೆ ಆಗಿರೋದು ಅನ್ಸ್ಕೊತದೆ. ನಮ್ಮಂಥವ್ರು ಆಗ್ಬೇಕಾಗಿತ್ತು, ಸರಿಯಾಗಿ ಇಳಿಸ್ಬಿಟ್ಟು ಮೂಲೆ ಕುಣ್ಸವು. ಅಲ್ಲ ಇನ್ನು ನಿನ್ನ ಪರ್ಮಿಷನ್ ತಗೊಂಡು ಹೋದಾರವ ನಿನಗೆ ಈ ವಯಸ್ಸಲ್ಲಿ ನಿನ್ಗೆ ಏನು ಬೇಕಾಗಿರೋದು? ನಿನಗೆ ಸಾಯಕಲ್ದ್ರ ಒಂದು ಮುದ್ದೆ ಇಟ್ಟು ಒಂಚೂರು ನೀರು ಅಷ್ಟು ಬೇಡ್ಕೊಂಡು ನೀನು ಸಾಕು. ಬೇರೆ ಅಧಿಕಾರ ಎಲ್ಲ ನಂದೇ ಆಗಬೇಕು ಅಂದ್ರೆ ನೀನು ಅಯ್ಯ ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲಿ ನೀನು ಹೊಸಿಯ. ಒಳ್ಳೆ ನಿಮ್ಮಿಂದ ನಮ್ಮ ಇಷ್ಟರ ಮಾಡಬೇಡಿ. ಅಯ್ಯೋ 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 ಅನ್ನಕ್ಕೆ ಹೋಗ್ಬಿಟ್ಟಿದೆ ಕದ್ ಮನೆ ಬಂಗವ. ಮುಳುಗನೆ ಫೋನೆ. ಏಯ್ ಮುಳುಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.